ಹಾಯ್ ಹಲೋ ನಮಸ್ತೆ, welcome to my show and this is M C Vijay Kousalya. ನಮ್ಮ ಆನೆಗಳ ತಾಲೀಮು ಈಗಾಗಲೇ ಅದ್ಧೂರಿಯಾಗಿ ಪ್ರಾರಂಭ ಆಗಿದ್ದು, ಇದರ ಒಂದು ಮುಂದುವರಿಕೆಯಾಗಿ ಈಗಾಗಲೇ ಮರಳಿನ ಮೂಟೆಗಳನ್ನು ನಮ್ಮ ಆನೆಗಳು ಹಾಕೊಂಡು ಆ ಬೆನ್ನಿನ ಮೇಲೆ ಹೆಜ್ಜೆಯನ್ನು ಹಾಕೋದನ್ನು ನೋಡ್ತಾ ಇದ್ದೀವಿ. ಅಭಿಮನ್ಯುವಿಂದ ಪ್ರಾರಂಭವಾದಂಥ ಈ ಒಂದು ಮರಳು ಮೂಟೆಯ ತಾಲೀಮು ಇವತ್ತು ವಿಶೇಷವಾಗಿ ನಮ್ಮೆಲ್ಲರ ನೆಚ್ಚಿನ ಈಗಿನ ಯಂಗ್ಸ್ಟಾರ್ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಾರ್ದು ನಮ್ಮ ತುಂಟ ಭೀಮನಿಗೆ ಈಗ ಮರಳು ಮೂಟೆಯ ಒಂದು ಕಾರ್ಯಕ್ರಮ ಪ್ರಾರಂಭವಾಗಿದೆ. ಸೊ ಇವತ್ತಿನ ಈ ಒಂದು ತಾಲೀಮಿನಲ್ಲಿ ನಮ್ಮ ಭೀಮ ತನ್ನ ಭುಜದ ಮೇಲೆ ಸರಿಸುಮಾರು ಐನೂರು ಕೆ ಜಿಯಷ್ಟು ತೂಕದ ಮರಳಿನ ಮೂಟೆಯನ್ನ ಹಾಕೊಂಡು ಜನರೊಟ್ಟಿಗೆ ಸಾಗೋದು ನಿಜವಾಗ್ಲೂ ಒಂದು ಹೈಲಿ ರಿಸ್ಕಿ ಟಾಸ್ಕ್ ಅಂತ ಹೇಳ್ಬೋದು. ಯಾಕೆಂತಂದ್ರೆ ಈಗ ಆಲ್ರೆಡಿ ನಿಮಗೆ ತಿಳಿದಿರೋ ಹಾಗೆ Bheema is have a lots of fan followers ಅಂತ ಹೇಳ್ಬೋದು. ಸೊ ಅವನು ಮಾಮೂಲಿಯಾಗಿ ಹೆಜ್ಜೆಯನ್ನ ಇಡ್ತಾ ಇದ್ದಾನೆ ರೋಡಲ್ಲಿ ಅಂತ ಅಂದಾಗಲೇ ಕೂಡ ಜನ ಇದಕ್ಕೆ ಒಂದು ಭಾಳಷ್ಟು ಏನು ರೆಸ್ಪಾನ್ಸನ್ನು ಕೊಡೋದನ್ನು ನೋಡ್ತಾ ಇದ್ದೀವಿ. ಆದರೆ ಇವತ್ತು ನಾವು ನೋಡ್ಬೋದಾಗಿದೆ ಏನು ಭೀಮನ ಒಂದು ಹೆಗಲಿನ ಮೇಲೆ ಮರಳಿನ ಮೂಟೆಯನ್ನು ಹಾಕೊಂಡು ಇವನು ಹೆಜ್ಜೆಯನ್ನು ಹಾಕ್ತಾ ಇದ್ದಾನೆ. ಸೊ ಜನರಿಗೆ ಬಹುಶಃ ಇದೊಂಥರ ಕುತೂಹಲಕಾರಿಯಾಗಿರುತ್ತೆ. ಅಂದರೆ ಈಗ ಆಲ್ರೆಡಿ ಇದ್ರ ಬಗ್ಗೆ ಒಂದು ರೂಢಿ ಇರುವಂಥ ಪ್ರತಿಯೊಬ್ಬರಿಗೂ ಗೊತ್ತಿರುತ್ತೆ ಇವತ್ತು ಏನು ಒಂದು ಕಾರ್ಯಕ್ರಮ ನಡೀತಾ ಇದೆ ಅಂತ ಹೇಳಿ. ಬಟ್ ಆದರೆ ಏನಾದರೂ ಇವತ್ತು ನಮ್ಮ ಭೀಮನನ್ನ ವಿಶೇಷವಾಗಿ ನೋಡ್ತಾ ಇದ್ದಾನೆ ಅಂತಂದ್ರೆ ಎಲ್ರಿಗೂ ಅನ್ಸಿರುತ್ತೆ, ಓ ಇವತ್ತೇನೋ something is happening new to Bheema ಅನ್ನೋ ಥರ. ಸೊ ಬಟ್ ಏನೇ ಆಗಲಿ, ಅಭಿಮನ್ಯುವಿನ ನಂತರ ಮುಂದಿನ ಏನು ನಮ್ಮ ಅಂಬಾರಿ ಹೊರುವಂಥ ಆನೆಗಳು ಯಾವ್ಯಾವ ಲಿಸ್ಟ್ನಲ್ಲಿ ಇದೆ, ಅದು ಈಗ ಆಲ್ರೆಡಿ ನಾವು ಮಹೇಂದ್ರನಿಂದ ನೋಡ್ಬೋದಾಗಿದೆ, ಧನಂಜಯನಿಂದ ನೋಡ್ಬೋದಾಗಿದೆ, ಈಗ ಭೀಮಾ ಅದರ ಮೂರನೇ ಲಿಸ್ಟ್ನಲ್ಲಿ ಕೂಡ ಇದ್ದಾನೆ. ಸೊ ಅರಣ್ಯ ಇಲಾಖೆ ಯಾವ ಯಾವ ಆನೆಗಳನ್ನು ಆಯ್ಕೆ ಮಾಡಬೇಕು ಈ ಮುಂದಿನ ದಿನಗಳಲ್ಲಿ, ಅಥವಾ ಈಗ ಅಭಿಮನ್ಯುವಿನ ನಂತರ ಅಭಿಮನ್ಯುವಿಗೆ ನಂತರ ಯಾವ್ದಾದ್ರು ಆನೆಗಳಿಗೆ ಪ್ರಾಕ್ಟೀಸ್ ಆಗಬೇಕು ಅನ್ನೋದಾದ್ರೆ ಯಾವ್ಯಾವ ಆನೆಗಳು ಅಂತ ಈಗ ಆಲ್ರೆಡಿ ಆಯ್ಕೆಯನ್ನು ಮಾಡಿಕೊಂಡು ನಮ್ಮ ಆನೆಗಳಿಗೆ ಮರಳು ಮೂಟೆಯನ್ನು ಹಾಕುವಂಥ ಒಂದು ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೊಂಡಿದೆ. ಈಗ ಬನ್ನಿ ನೋಡೋಣ. ಹಾಗಾದ್ರೆ ನಮ್ಮ ಭೀಮಾ ಜನರು ಈಗ ಆಲ್ರೆಡಿ ಬಹಳಷ್ಟು ಸಂಖ್ಯೆಯಲ್ಲಿ ಅವನ ಸುತ್ತಮುತ್ತಲು ಮುತ್ಕೊಂಡಿದ್ದಾರೆ. ಸೊ ಈಗ ಆಲ್ರೆಡಿ ತಿಳಿದಿರೋ ಹಾಗೆ ಭೀಮನ ಕ್ರೇಜ್ ಅಂತಾನೆ ಹೇಳ್ಬೋದು ಇದು. ಸೊ ಅವನ ಹೆಸರನ್ನ ಕೂಗೋದಾಗಿರ್ಬೋದು ಅಥವಾ ಅವನ ಜೊತೆ ಫೋಟೋ ತಗೊಳ್ಳುವಂಥದ್ದು, ಸೆಲ್ಫಿ ತಗೊಳ್ಳುವಂಥದ್ದು, ಅಬ್ಬಾಬಾಬಾ ನೋಡ್ತಾ ಇದ್ರೆ ನಿಜವಾಗ್ಲೂ what is this, ಯಾವ ಒಂದು ಹೀರೋ, ಯಾವ ಒಂದು ಸ್ಟಾರ್, ಸ್ಟಾರ್ಡಮ್ ಅಂತ ಏನು ಹೇಳ್ತೀವಿ ಆ ಥರ ಒಂದು ಸ್ಟಾರ್ಡಮ್ ಬಂದಿದೆ ಅಂತ ಹೇಳ್ಬೋದು. But that is fine anyway. ನಾನು ಯಾವಾಗಲೂ ಮನಸ್ಸಲ್ಲಿ ಅನ್ಕೋತಿರ್ತೀನಿ, ಅದೇನೇ ಸ್ಟಾರ್ಡಮ್ ಬಂದಿರಲಿ, ಅದೇನೇ ಎಕ್ಸ್ಪೆಕ್ಟೇಷನ್ ಬಂದಿರಲಿ, ಯಾವುದೇ ಕಣ್ಣು ಕೂಡ ನಮ್ಮ ಆನೆಗಳ ಮೇಲೆ ತಾಗದೇ ಇರಲಿ, ಹಾಗೆ ಇರಲಿ ನಮ್ಮ ಎಲ್ಲ ಆನೆಗಳು ಅನ್ನುವಂಥದ್ದು. ಆ್ಯಂಡ್ ಅಗೈನ್ ಇದು ನಿಜವಾಗ್ಲೂ it's A challenging for ಅರಣ್ಯ ಇಲಾಖೆ ಆ್ಯಂಡ್ ಪೊಲೀಸ್ ಡಿಪಾರ್ಟ್ಮೆಂಟ್ ಎರಡು ಎಲ್ರಿಗೂ ಕೂಡ ಇದು ಒಂದು ಚಾಲೆಂಜಿಂಗ್ ಆಗಿದೆ. ಯಾಕೆಂತಂದರೆ ಜನರನ್ನ ಆನೆಗಳ ಹತ್ರ ಬರ್ದೇ ಇರೋ ಹಾಗೆ ತಡೆಯುವಂಥದ್ದು. ಹಾಗಾಗಿ ಒಂದು ಲೆಕ್ಕದಲ್ಲಿ ಈಗ ಆಲ್ಟರ್ನೇಟಿವ್ ಟೈಮ್ನಲ್ಲಿ ತಾಲೀಮನ್ನು ಮಾಡ್ತಾ ಇದ್ದಾರೆ. ಅಂದರೆ ಕೆಲವು ಬಾರಿ ತಾಲೀಮನ್ನು ಮಾಡಬೇಕು ಅಂತ ಇದ್ದಾಗ ರೆಗ್ಯುಲರ್ ಆಗಿ ಏನೋ ಬೆಳಗ್ಗೆ ಮತ್ತು ಸಂಜೆ ಇತ್ತು, ಒಂದಷ್ಟು ಜನಕ್ಕೆ ಡಿಸಪಾಯಿಂಟ್ಮೆಂಟ್ ಆಗ್ತಾ ಇದೆ, ಬಂದಾಗ ಎಲ್ಲೋ ತಾಲೀಮ್ ಇಲ್ಲ ಅನ್ನುವಂಥದ್ದು. ಸೊ ಹಾಗಾಗಿ ಆಲ್ಟರ್ನೇಟಿವ್ ಟೈಮ್ನಲ್ಲಿ ತಾಲೀಮ್ ನಡೀತಾ ಇದೆ. ಸೊ ಇವತ್ತು ಕೂಡ ಅಷ್ಟೇ ಭೀಮನಿಗೆ ಬೆಳಗ್ಗೆ ಏನಿ ತಾಲೀಮ್ ನಡೀತಾ ಇದೆ, ನಂತರ ನಾವು ಸಂಜೆ ಕಾಣದೇ ಇರ್ಬೋದು ಅಂತ ಹೇಳ್ಬೋದು. ಸೊ ಹಾಗೆ ಇದರ ಜೊತೆಯಲ್ಲಿ ನಮ್ಮ ಹದಿನಾಲ್ಕು ಆನೆಗಳು ಒಟ್ಟೊಟ್ಟಾಗಿ ಹೆಜ್ಜೆಯನ್ನು ಹಾಕೋದನ್ನು ನೋಡೋಣ ಬನ್ನಿ.
ಈಗ ಭೀಮಾ ಕೆ ಆರ್ ಸರ್ಕಲ್ನಲ್ಲಿ ಹೆಜ್ಜೆಯನ್ನು ಹಾಕ್ತಾ ಇದ್ದಾನೆ. ಹಾಗೆ ಅವನ ಪುಟಾಣಿ ಹೇಮಾವತಿ ಕೂಡ ಬರ್ತಾ ಇರೋದನ್ನ ನೋಡ್ಬೋದು. ಭೀಮನ ಘಟ್ಟಕ್ಕೂ ಆಕೆಯ ಘಟ್ಟಕ್ಕೂ ಅಜಗಜಾಂತರ ವ್ಯತ್ರ ವ್ಯತ್ಯಾಸ ಹೆಣ್ಣಾನೆ ಪಕ್ಕದಲ್ಲಿದೆ ಅನ್ನುವಂಥ ಒಂದು ಡಿಸೆನ್ಸಿ ಅಂತೂ ನಮ್ಮ ಗಂಡಾನೆಗಳಿಗೆ ಇರುತ್ತೆ ಅಂತ ಹೇಳ್ಬೋದು. ಇದ್ರ ಜೊತೆಯಲ್ಲಿ ಫಾಲೋಡ್ ಬೈ ನಮ್ಮ ಎಲ್ಲ ಆನೆಗಳು. ಸೊ ಒಂದೊಂದು ಸರ್ಕಲ್ ಅಥವಾ ಒಂದೊಂದು ರೋಡ್ ಅಂತ ಅಂದಿದ ತಕ್ಷಣ, ಅದು ಹೋಗ್ತಾ ಇದೆ ಅಂದ ತಕ್ಷಣ ಮುಂಚಿತವಾಗಿ ಏನು ಟ್ರಾಫಿಕ್ ಪೊಲೀಸ್ಗಳಿಗೆ ಒಂದು ಹೋಗುತ್ತೆ, ಮತ್ತು ಆ ರೋಡ್ನಲ್ಲಿ ಯಾವುದೇ ಥರ ಟ್ರಾಫಿಕ್ ಇಲ್ಲದೆ ಇರೋ ಥರ ಬ್ಲಾಕ್ ಮಾಡ್ತಾರೆ. ಸೊ ಸರ್ವ ಸರ್ವೇ ಸಾಮಾನ್ಯವಾಗಿ ಬೆಳಗಿನ ಸಮಯದ ಸ್ವಲ್ಪ ಕಮ್ಮಿ ಇರೋದನ್ನು ನಾವು ನೋಡ್ಬೋದು. ಬಟ್ ಸಂಜೆ ಟೈಮ್ನ ತಾಲೀಮ್ನಲ್ಲಂತೂ ಬಹಳಷ್ಟು ಜನ ಇರ್ತಾರೆ. ಇದು ಬೇರೆ ಬೇರೆ ತಾಲೀಮ್ಗಳನ್ನು ಮಾಡುವ ಏನು ಇದಾದಮೇಲೆ ಮರದ ಹೌಡವನ್ನು ಕಟ್ಟುವಂಥದ್ದು. ಸೊ ಈಗ ಸದ್ಯಕ್ಕೆ ಮರಳಿನ ಮೂಟೆಯ ತಾಲೀಮ್ನಲ್ಲಿ ಆಯ್ಕೆಯಾಗಿರುವಂಥ ನಮ್ಮ ಭೀಮಾ ಅಂತೂ ಗಂಭೀರವಾಗಿ ಹೆಜ್ಜೆಯನ್ನು ಹಾಕ್ಬೋದು. ಸೊ ಏನೋ ಅವನ ತುಂಟತೆ ಅಥವಾ ಅವನ ಒಂದು ನಾಟಿನೆಸ್, ಕ್ಯೂಟ್ನೆಸ್ ಅಂತ ಹೇಳ್ತೀವಿ, ಅದನ್ನು ಒಂದು ಬದಿಗಿಟ್ಟರೆ ಮತ್ತೊಂದು ಕಡೆಯಲ್ಲಿ Bheema is also an excellent ಏನೋ ಎಲಿಫೆಂಟ್. ಮುಂದಿನ ದಿನಗಳಲ್ಲಿ ಅಂಬಾರಿ ಆನೆ ಆಗೋದಕ್ಕೆ ಅವನಿಗೆ ಎಲ್ಲ ಎಲಿಜಿಬಿಲಿಟಿ ಇದೆ ಅನ್ನೋದನ್ನು ಪ್ರತಿ ಸಲ ಕೂಡ ಪ್ರೂವ್ ಮಾಡ್ತಾನೆ.
ನೀವು ಆಚೆ ಹೋಗ್ರಿ ಬ್ಯಾಗು.
ಮಾಡೋದು ಮಾಡ್ತಾರೆ, ಕರೆಕ್ಟಾಗಿ ಮಾಡೋದು ಅದಕ್ಕೊಂದು ಬೆಲೆ ಸ್ವಲ್ಪ ಹಿಂದೆ ಹೋಗೋಣ ಹೋಗೋಣ.
ಸಡಿ ಹೋಗ್ರಿ, ಸಡಿ ಹೋಗ್ರಿ, ಏ ಸಡಿ ಹೋಗ್.
ಬೇಡ ಅಂತ.
ಸದ್ಯಕ್ಕೆ ಆಯುರ್ವೇದಿಕ್ ಸರ್ಕಲ್ನ ತಲುಪಿರುವಂಥ ಭೀಮಾ ಆ್ಯಂಡ್ ಟೀಮ್ ಬಹಳ ಅದ್ಧೂರಿಯಾಗಿ ಹೆಜ್ಜೆಯನ್ನ ಇಡ್ತಾ ಇದ್ದಾರೆ. ಸೊ ಒಂದು ರೀತಿಯಲ್ಲಿ ನೋಡೋದಾದ್ರೆ ಭೀಮನಿಗೆ ಆಗಲೇ ಅಂಬಾರಿ ಆನೆ ಆಗುವಂಥ ಲಕ್ಷಣಗಳು ಅವನ ಮುಖದಲ್ಲಿ ಕಾಣ್ತಾ ಇದೆ. ಯಾಕಂದ್ರೆ ಅಕ್ಕಪಕ್ಕ ಬದಿಯಲ್ಲೇ ಹೆಣ್ಣಾನೆಗಳನ್ನ ಪಕ್ಕದಲ್ಲಿ ಇಟ್ಕೊಂಡು ಒಂಥರ ರಾಜ ನಡಿಗೆಯನ್ನ ಇಡ್ತಾ ಇದ್ದಾನೆ. ಅದರಲ್ಲಿ ನಾವು ನೋಡೋದಾದ್ರೆ ಒಂದು ಬದಿಯಲ್ಲಿ ನಮ್ಮ ಕಾವೇರಿ ಕಾಣ್ತಾ ಇದ್ದಾಳೆ, ಮತ್ತೊಂದು ಬದಿಯಲ್ಲಿ ನಮ್ಮ ಪುಟಾಣಿ ಹೇಮಾವತಿ ಕಾಣ್ತಾ ಇದ್ದಾಳೆ. ಸೊ ಈ ಎರಡೂ ಆನೆಗಳ ಜೊತೆಗೆ ಒಂದು ಕಡೆ ನಾವು ಯಾವಾಗಲೂ ಭೀಮನ ಕ್ಯೂಟ್ ಅಂತ ಅನ್ಕೊಳ್ತೀವಲ್ಲ, ಅದನ್ನ ಪಕ್ಕದಲ್ಲಿಟ್ಟು ಅವನನ್ನ ನೋಡೋದಿದ್ರೆ ಬಹಳ ಸೀರಿಯಸ್ ಆಗಿ ಜನ ಇವತ್ತು ಏನೇ ಭೀಮ ಅಂತ ಕರೆದ್ರು ಕೂಡ ಓಕೆ ನಾನಿವತ್ತು ಮರಳು ಮೂಟೆ ಜೊತೆಗೆ ಹೋಗ್ತಾ ಇದ್ದೀನಿ ಅಂದರೆ ನನ್ನ ಬೆನ್ನಿನ ಮೇಲೆ ನನ್ನ ಹೆಗಲ ಮೇಲೆ ಜವಾಬ್ದಾರಿ ಇದೆ ಅನ್ನುವಂಥ ನಿಟ್ಟಿನಲ್ಲಿ ಹೋಗ್ತಾ ಇರೋದನ್ನು ನಾವು ನೋಡ್ಬೋದಾಗಿದೆ. ಇದರ ಜೊತೆಯಲ್ಲಿ ಕೂಡ ಅಷ್ಟೇ ಫಾಲೋಡ್ ಬೈ ಸಾಲಾನೆಗಳಲ್ಲಿ ನಾವು ನಮ್ಮ ಬೆ ಮಿಕ್ಕಿಳಿದ ಆನೆಗಳನ್ನು ಹೆಜ್ಜೆ ಇಡೋದನ್ನು ನೋಡ್ಬೋದು. ಒಂದು ರೀತಿಯಲ್ಲಿ ಯಾಕೆ ಈ ಒಂದು ಮರಳಿನ ಮೂಟೆ ತಾಲೀಮನ್ನ ಅಂಬಾರಿ ಆನೆ ಹೊರತಾಗಿ ಬೇರೆ ಬೇರೆ ಆನೆಗಳಿಗೂ ಮಾಡ್ತಾರೆ ಅಂತಂದರೆ, ದೇವರ ದಯೆಯಿಂದ ಅಂಬಾರಿ ಆನೆಗೆ ಯಾವುದೇ ಥರ ತೊಂದರೆ ಆಗದೇ ಇರಲಿ, ಬೈ ಎನಿ ಚಾನ್ಸ್ ಏನೋ ಒಂದು ಆರೋಗ್ಯದ ಸಮಸ್ಯೆ ಆಯಿತು, ಏನೋ ಒಂದು ತೊಂದರೆ ಆಯಿತು ಅನ್ನುವಂಥ ಪಕ್ಷದಲ್ಲಿ ಬೇರೆ ಆನೆಗಳು ಕೂಡ ಅದಕ್ಕೆ ಸಿದ್ಧತೆಯನ್ನು ಮಾಡ್ಕೊಳ್ಳೋದು ಅತಿ ಮುಖ್ಯವಾಗುತ್ತೆ. ಹಾಗಾಗಿ ಇದು ಅರಣ್ಯ ಇಲಾಖೆಯ ಒಂದು ದೊಡ್ಡ ಜವಾಬ್ದಾರಿಯಾಗಿರುತ್ತೆ. ಯಾಕೆಂತಂದರೆ ಸಡನ್ಲಿ ನಮಗೆ ಈಗ ಯಾವುದೋ ಒಂದು ಆಟ ಆಡ್ಬೇಕಾದ್ರೆ, ಕ್ರಿಕೆಟ್ ಆಡ್ಬೇಕಾದ್ರೆ ಕೂಡ ನಾವು ಎಕ್ಸ್ಟ್ರಾ ಪ್ಲೇಯರ್ಸನ್ನು ಇಟ್ಕೊಂಡಿರ್ತೀವಿ. ಯಾಕಂದರೆ ಯಾವುದೋ ಪ್ಲೇಯರ್ಸ್ಗೆ ಏನೋ ಪ್ರಾಬ್ಲಮ್ ಆಗಿದೆ ಅಂತಂದರೆ ಇಮಿಡಿಯೇಟಾಗಿ ನಾವು ರಿಪ್ಲೇಸನ್ನು ಮಾಡ್ಕೊಳ್ಬೋದು. ಸೊ ಆ ರೀತಿ ಆ ಸಂದರ್ಭದಲ್ಲಿ ಏನಾದರೂ ಅಂಥ ಸಂದರ್ಭ ಬಂದಾಗ ಅದಕ್ಕೆ ಎಲಿಜಿಬಲ್ ಆಗಿರುವಂಥ ಒಂದಷ್ಟು ಸೂಕ್ತವಾಗಿರುವಂಥ, ಅಂದರೆ ಜನರ ಜನರಿಗೆ ಅಥವಾ ಈ ಟ್ರಾಫಿಕ್ಗೆ ಇದು ಯಾವುದಕ್ಕೂ ಹೆದರದೇ ಇರುವಂಥ, ಹಾಗೆ ಯಾವುದೇ ಥರ ಆಯಾಸವನ್ನು ಪಡೆದೆ ಬನ್ನಿಮಂಟಪ ತನಕ ಸಾಗುವಂಥ ಒಂದು ಕೆಪಾಸಿಟಿಯನ್ನು ಹೊಂದಿರುವಂಥ ಆನೆಗಳನ್ನು ಆಯ್ಕೆ ಮಾಡಿರುವಂಥದ್ದು. ಸೊ ಅನ್ಫಾರ್ಚುನೇಟ್ಲಿ ನಮಗೆ ಮಹೇಂದ್ರನ ಮತ್ತು ಧನಂಜನೆಯ ಮ ಧನಂಜಯ ಆನೆಯ ಮರಳು ಮೂಟೆಯ ತಾಲೀಮನ್ನು ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ. ಬಹುಶಃ ಇದು ನಮ್ಮ ಸೌಭಾಗ್ಯ. ನಾವು ಭೀಮ ಮರಳು ಮೂಟೆಯನ್ನು ಹೊತ್ತು ಜನರೊಟ್ಟಿಗೆ ಸಾಕ್ತಾ ಇರುವಂಥದ್ದು, ಹಾಗೆ ಅವನ ಗಾಂಭೀರ್ಯತೆಯನ್ನು ನೋಡುವಂಥ ಒಂದು ಅವಕಾಶ ಈ ವಿಡಿಯೋ ಮೂಲಕ ನಿಮಗೂ ಕೂಡ ಕಲ್ಪಿಸ್ಕೊಡ್ತಾ ಇದ್ದೇವೆ.
ಒಂಚೂರು ಈ ಕಡೆ ಬಾ, ಇಲ್ಲಿ ಅಂಕಲ್ ನಿಂತಿದ್ರಲ್ಲ ಅಲ್ಲಿ ಸೈಡ್.
ಎನ್ ಆರ್ ಫೋರ್ ಶಿವಣ್ಣ ಅವ್ರಿಗೆ ಕೊಡಿ. ಅವ್ರ ಹಂಗೆ ಸಹ ಯಾವಾಗಲೂ.
ಸೊ ಇವತ್ತು ಅಂತೂ ಇಂತೂ ನಮ್ಮ ಭೀಮಾ ಎಲ್ಲ ಜನರ ಮಧ್ಯೆ ಹೆಜ್ಜೆಯನ್ನ ಇಡ್ತಾ ಇರೋದು ಒಂದು ಕಡೆ ಬಹಳ ಖುಷಿ ಆಗ್ತಾ ಇದೆ. ಹಾಗೆ ಈ ತಾಲೀಮು ಬರೀ ಮರಳು ಮೂಟೆಯನ್ನ ಹೊತ್ತಂತ ಆನೆಗಳಿಗೆ ಮಾತ್ರವಲ್ಲದೆ ಸಾಲಾನೆಯಾಗಿ ಬರುವಂಥದ್ದು ಅಥವಾ ಮತ್ತಿತರ ಬೇರೆ ಬೇರೆ ಜವಾಬ್ದಾರಿಗಳನ್ನ ದಸರಾದಲ್ಲಿ ಹೊರುವಂಥ ಆನೆಗಳಿಗೂ ಕೂಡ ಕೊಡಲಾಗುತ್ತೆ. ಹಾಗೆ ಇದರ ಜೊತೆಯಲ್ಲಿ ನಮ್ಮ ಗಂಡಾನೆಗಳಿಗೆ ಈ ತಾಲೀಮು ಎಷ್ಟು ಮುಖ್ಯವಾಗುತ್ತೋ ಹಾಗೆ ಹೆಣ್ಣಾನೆಗಳಿಗೂ ಕೂಡ ಈ ತಾಲೀಮು ಬಹಳ ಮುಖ್ಯವಾಗುತ್ತೆ. ಯಾಕೆಂತಂದ್ರೆ ಅಂಬಾರಿ ಹೊರುವಂಥ ಸಂದರ್ಭದಲ್ಲಿ ಏನು ಅಂಬಾರಿ ಹೊರುವಂಥ ಆನೆ ಇರುತ್ತೆ, ಅದರ ಅಕ್ಕಪಕ್ಕದಲ್ಲಿ ಕೂಡ ಹೆಣ್ಣಾನೆಗಳು ಬಹಳ ಮುಖ್ಯ ಪಾತ್ರವನ್ನ ವಹಿಸುವಂಥದ್ದು ಕುಮ್ಕಿ ಆನೆಗಳಾಗಿ. ಸೊ ಹಾಗಾಗಿ ಬಂದಿರುವಂಥ ನಾಲ್ಕು ಹೆಣ್ಣಾನೆಗಳನ್ನ ಶಫಲ್ ಮಾಡಿ, ಅಂದ್ರೆ ಒಂದೊಂದು ಆನೆಗಳು ಒಂದೊಂದು ಗಂಡಾನೆಗಳಿಗೆ ಈ ಒಂದು ಭಾರ ಬರುವಂತಹ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದಾಗ, ತಾಲೀಮ್ಗಳನ್ನ ಹಮ್ಮಿಕೊಂಡಿದ್ದಾಗ ಅದರ ಜೊತೆ ಜೊತೆಯಲ್ಲೇ ಹೆಣ್ಣಾನೆಗಳಿಗೂ ಕೂಡ ಈ ತಾಲೀಮನ್ನ ನಡೆಸುವಂಥದ್ದು. ಯಾಕೆ ಅಂತಂದ್ರೆ almost for the final day procession, Dasara ಪ್ರೊಸೆಷನ್ಗೆ ಗಂಡಾನೆಗಳ ಜೊತೆ ಹೆಣ್ಣಾನೆಯ ಸಿದ್ಧತೆಯು ಕೂಡ ಅಷ್ಟೇ ಮುಖ್ಯವಾಗುತ್ತೆ ಅಂತ ಹೇಳ್ಬೋದು. ಇದರ ಜೊತೆಯಲ್ಲಿ ನಮಗೆ ಗೊತ್ತಿರೋ ಹಾಗೆ ಪ್ರೊಸೆಷನ್ನಲ್ಲಿ ಸರಿಸುಮಾರು ಒಂಬತ್ತು ಆನೆಗಳು ಅಥವಾ ಅರಣ್ಯ ಇಲಾಖೆ ನಿರ್ಧಾರ ಮಾಡಿದಷ್ಟಂತ ಆನೆಗಳು ಪ್ರೊಸೆಷನ್ನಲ್ಲಿ ಹೋಗೋದಾದ್ರೆ ಮತ್ತುಳಿದ ಆನೆಗಳಿಗೂ ಕೂಡ ಮುಂದಿನ ದಿನಗಳಲ್ಲಿ ಈ ಒಂದು ಪ್ರಾಕ್ಟೀಸ್ ಬಹಳ ಮುಖ್ಯವಾಗುತ್ತೆ ಅನ್ನುವಂಥ ನಿಟ್ಟಿನಲ್ಲಿ ಕೊಡುವ ಕೊಡಲಾಗುತ್ತೆ. ಹಾಗೆ ಇದರ ಜೊತೆಯಲ್ಲಿ ಏನು ಅರಮನೆಯಿಂದ ಹೆಜ್ಜೆಯನ್ನ ಇಡ್ತವೆ ಟಿಲ್ the Banni Mantapa approximately ನಾಲ್ಕರಿಂದ ಐದು ಕಿಲೋಮೀಟರ್ ಏನಿರುತ್ತೆ ಆ ಒಂದು ಹೆಜ್ಜೆಗಳನ್ನು, ಅಂದರೆ ಅಷ್ಟು ಕಿಲೋಮೀಟರ್ ಹೆಜ್ಜೆಗಳನ್ನು ದಸರಾ ದಿನವೂ ನಡೆಯುತ್ತೆ. ಹಾಗೆ ಇವತ್ತು ಕೂಡ, ಅಂದರೆ ಇವತ್ತಂತಲ್ಲ ಪ್ರತಿದಿನವೂ ಕೂಡ ಅದೇ ಪ್ರಾಕ್ಟೀಸನ್ನು ನಡೀತಾ ನಡೆಸ್ತಾ ಹೋಗುವಂಥದ್ದು. ಹಾಗೆ ಇದರ ಜೊತೆಯಲ್ಲಿ ಏನು ದಸರಾ ದಿನ ಯಾವ ಒಂದು ಮಾರ್ಗವನ್ನು, ಅಂದರೆ ಯಾವ ಒಂದು ದಾರಿಯನ್ನು ಈ ಒಂದು ಪ್ರೊಸೆಷನ್ಗೆ ಆಯ್ಕೆ ಮಾಡ್ಕೊಂಡಿರ್ತಾರೆ, ಅಂದರೆ ನಾವು ರಾಜಮಾರ್ಗ ಅಂತ ಏನು ಕರಿತೀವಿ ಅದೇ ದಾರಿಯಲ್ಲೇ ಅದೇ ಒಂದು ಪ್ಯಾಟ್ರನ್ನಲ್ಲೇ ಮಾಡುವಂಥದ್ದು. ಅಂದರೆ every day that practice makes elephants more perfect for the Dasara.
ಅಂತೂ ಇಂತೂ ಭೀಮಾ ಬನ್ನಿ ಮಂಟಪಕ್ಕೆ ತಲುಪಿದ್ದಾಯಿತು. ಬಹುಶಃ ನಾವು ನೋಡೋದಾದರೆ ಎಲ್ಲ ಆನೆಗಳು ಕೂಡ ಈ ಈ ಒಂದು ಕಾರ್ಯವನ್ನು, ಅಂದರೆ ನಡೆಯುವಂಥ ಕಾರ್ಯವನ್ನು ಅವಕ್ಕೆ ಪ್ರತಿ ಪ್ರತಿನಿತ್ಯವೂ ರೂಢಿಯಾಗಿರುತ್ತೆ. ಆದರೆ ತನ್ನ ಬೆ ಬೆನ್ನಿನ ಮೇಲೆ ಅಥವಾ ತನ್ನ ಭುಜ ಭುಜದ ಮೇಲೆ ಭಾರ ಹಾಕಿದ ನಂತರವೂ ಕೂಡ ನಿರಾಸಾಯವಾಗಿ ನಡೆಯುವಂಥದ್ದು, ಅಂದರೆ ಯಾವುದೇ ಥರ ಒಂದು ಆಯಾಸವನ್ನು ಮಾಡ್ಕೊಳ್ಳದೆ ನಡೆಯುವಂಥದ್ದು ಏನಿದೆಯಲ್ಲ, ಬಹುಶಃ ಭೀಮಾ ಆ ಪಾತ್ರವನ್ನು ಬಹಳ ಜವಾಬ್ದಾರಿಯುತವಾಗಿ ನೆರವೇರಿಸಿದ್ದಾನೆ ಅಂತ ಭಾವಿಸ್ಬೋದು. ಕಡೆ ಕಡೆಯಲ್ಲಂತೂ ಆಲ್ಮೋಸ್ಟ್ ಭೀಮಾ ತುಂಬ ಎಕ್ಸೈಟೆಡ್ ಆಗಿ ನಡೀತಾ ಇದ್ದ. ಅಂದರೆ ಓ ಓಕೆ ಫೈನಲಿ ನಾನು ಡೆಸ್ಟಿನಿ ರೀಚ್ ಆಗ್ತಾ ಇದ್ದೀನಿ, ಆ ಒಂದು ಎಕ್ಸೈಟ್ಮೆಂಟ್ ಅವನಲ್ಲಿ ಕಾಣ್ತಾ ಇತ್ತು. ನಿಧಾನವಾಗಿ ಸ್ಟಾರ್ಟ್ ಮಾಡಿದ್ರು, ಅದೇ ಸ್ಲೋ ಆ್ಯಂಡ್ ಸ್ಟಡಿ ವಿನ್ಸ್ ಅನ್ನುವಂತೆ. ಆಲ್ಮೋಸ್ಟ್ ಸರಿಸುಮಾರು ಒಂದೂವರೆ ಗಂಟೆಗಳ ಕಾಲ ಅವನು ಹೆಜ್ಜೆಯನ್ನು ಇಟ್ಟಿದ್ದಾನೆ. ಏನು ನಾವು ಪ್ಯಾಲೇಸ್ನ ಒಂದು ಬಲರಾಮ ಗೇಟ್ನಿಂದ ಎಂಟ್ರಿಯನ್ನು ತಗೊಂಡು ಅಲ್ಲಿಂದ ಹಿಡಿದು ಈಗ ಬನ್ನಿ ಮಂಟಪ ಅಂದರೆ ಬಾಲ್ಭವನದ ಒಂದು ಏನು ಎಂಟ್ರಿ ಇರುತ್ತೆ. ಅಂದರೆ ಆಲ್ಮೋಸ್ಟ್ ದಸರಾ ದಿನವ ದಿನವೂ ಕೂಡ ಹೀಗೆ ಇದೇ ಒಂದು ಪ್ಯಾಟರ್ನಲ್ಲೇ ಇರುತ್ತೆ ಅಂತ ನಾನು ಹೇಳಿದೆ. ಹಾಗೇ ನಮಗೆ ಎಷ್ಟೋ ಸಲ ನೋಡಿದಾಗ ನಾನು ಈ ಮುಂಚೆನೇ ಹೇಳಿದಾಗೆ ಮಹೇಂದ್ರ ಹಾಗೆ ಧನಂಜಯನ ಮರಳು ಮೂಟೆಯ ತಾಲೀಮಿನ ಕಾರ್ಯಕ್ರಮವನ್ನು ನಮಗೆ ವಿಡಿಯೋ ಕ್ಯಾಪ್ಚರ್ ಮಾಡಲಿಕ್ಕಾಗಲಿಲ್ಲ due to some personal reasons. But ಯಾವುದೇ ಒಂದು ಆನೆಗಳನ್ನು ಈ ಥರ ಒಂದು ತಾಲೀಮನ್ನು ಮಾಡಿದ್ರೆ ಇದೇ ಪ್ಯಾಟ್ರನ್ನಲ್ಲೇ ರನ್ ಆಗುತ್ತೆ. ಸೊ ಇದು ಆಲ್ಮೋಸ್ಟ್ ಭೀಮನ ಒಂದು ಪ್ಯಾಟ್ರನ್ ಆಲ್ಮೋಸ್ಟ್ ನಾವು full till to Banni Mantapa cover ಮಾಡುವಂಥ ಪ್ರಯತ್ನವನ್ನು ಪಟ್ಟಿದ್ದೀವಿ. ಸೊ ಇದ್ರ ಜೊತೆಯಲ್ಲಿ ಹೆಣ್ಣಾನೆಗಳು ಕೂಡ ಅಷ್ಟೇ ಯಾವುದೇ ಥರ ಸುಸ್ತನ್ನು ಮಾಡ್ಕೊಳ್ಳದೆ ಇಷ್ಟು ದೂರವೂ ಕೂಡ ಮಧ್ಯ ಮಧ್ಯದಲ್ಲಿ ಒಂದು ಎರಡು ಸಣ್ಣ ಸಣ್ಣ ಪಿಟ್ ಬ್ರೇಕ್ಸ್ಗಳನ್ನು ತೊಗೊಂಡಿದ್ದು, ಅಂದರೆ that that's for just one ಒಂದು ಮಿನಿಟ್ ಅಥವಾ ಟೂ ಮಿನಿಟು. ಅದು ಹೊರತಾಗಿ ಬಹುಶಃ ಮನುಷ್ಯನಿಗೆ ನಡೆಯೋದಕ್ಕೆ ಸುಸ್ತಾಗುತ್ತೆ, ಯಾಕೆಂತಂದರೆ ಅವನು ಏಕಾಏಕಿ ಈ ಥರ ಇಲ್ಲ. ಆದರೆ ಕಾಡುಗಳೆಲ್ಲ ನಡೆಯುವಂಥ ಆನೆಗಳಿಗೆ ಇದು ಸರ್ವೇ ಸಾಮಾನ್ಯವಾಗಿರುತ್ತೆ ಅಂತ ಹೇಳ್ಬೋದು. ಈಗ ನೋಡ್ತಾ ಇದ್ದೇವೆ ನಾವು almost Bheema centre of the ಅಟ್ರಾಕ್ಷನಲ್ಲಿ ಇದ್ದಾನೆ. ಹಾಗೆ ನಮ್ಮ ಕಾವೇರಿ ಮತ್ತು ಹೇಮಾವತಿ ಅಕ್ಕಪಕ್ಕದಲ್ಲಿದ್ದಾರೆ. ನೆಕ್ಸ್ಟು ಫಾಲೋಡ್ ಬೈ ಹಿಂದೆಗಡೆ ನಮ್ಮ ನೆಕ್ಸ್ಟ್ ಸ್ಟಾರ್ ಏಕಲವ್ಯ ಇದ್ದಾನೆ. ಒಂದು ವಿಚಾರ, ಸ್ಟಾರ್ ಅಂತ ಹೇಳಿದ ತಕ್ಷಣ ನಂಗೆ ನೆನ್ಪು ಬಂತು. ಸೊ ನಾವು ಫಿಲಮ್ನಲ್ಲೇ ಸ್ಟಾರ್ ವಾರ್ ಬೇಡ ಅಂತ ಅಪ್ಪು ಸರ್ ಹೇಳ್ದಂಗೆ ಇಲ್ಲೂ ಅಷ್ಟೇ ನಮಗೆ ಯಾವ ಸ್ಟಾರ್ ವಾರು ಬೇಡ. ಯಾಕಂದರೆ ನಾವು ಎಲ್ಲ ನಮ್ಮ ಫೇವ್ರೇಟ್ ಆನೆಗಳೇ. ಇಲ್ಲಿ ಎಲ್ಲೋ ಒಂದು ಕಡೆ ನೀವು ಅಂದ್ಕೊಳ್ಬೋದು ಪ್ರಶಾಂತನ ಹೆಸರು ಮಿಸ್ ಆಗಿರ್ಬೋದು, ಅಥವಾ ಶ್ರೀಕಂಠನ ಹೆಸರು ಮಿಸ್ ಆಗಿರ್ಬೋದು, ಏಕಲವ್ಯನ ಹೆಸರು ಮಿಸ್ ಆಗಿರ್ಬೋದು. ಎಲ್ಲವೂ ಕೂಡ ಮುಂದಿನ ಫ್ಯೂಚರ್ನ ಬೆಸ್ಟ್ ಬೆಸ್ಟ್ ಎಲಿಫೆಂಟ್ಸ್ ಅಂತ ಹೇಳ್ಬೋದು. ಬಹುಶಃ ಒಂದು ರೀತಿಯಲ್ಲಿ ನೋಡೋದಾದರೆ ಪ್ರಶಾಂತನಿಗೆ ಆಸ್ ಅನ್ ಸೀನಿಯಾರಿಟಿ ಅವನು ಕೂಡ ನೆಕ್ಸ್ಟು ಅಂಬಾರಿ ಹೊರುವಂಥ ಆನೆ ಆಗ್ಬೋದು, ಮಹೇಂದ್ರ ಆಗ್ಬೋದು, ಧನಂಜಯ ಆಗ್ಬೋದು, ಗೋಪಿ ಕೂಡ ಆಗ್ಬೋದು, ಗೊತ್ತಿಲ್ಲ. ಅದು ಮುಂದಿನ ದಿನಗಳಲ್ಲಿ ಅರಣ್ಯ ಇಲಾಖೆ ನಿರ್ಧಾರ ಮಾಡುತ್ತೆ. ನಾವು ನೀವು ಇಲ್ಲ ಇವ್ರಾಗಬೇಕು ಇವ್ರಾಗಬೇಕು ಅಂತ ನಮ್ಗಳ ಮಧ್ಯೆ ಯಾವುದೇ ಥರ ಫೈಟ್ ಬೇಡ. ಆ್ಯಂಡ್ ಆನೆಗಳ ಮಧ್ಯೆ ಆ ತಾರತಮ್ಯನೂ ಬೇಡ. ಯಾಕೆಂತಂದರೆ ಎಲ್ಲ ಆನೆಗಳು ಒಂದೇ ರೀತಿಯಲ್ಲಿ ಕಾರ್ಯನಿರ್ವಹಿಸುತ್ತೆ. ಹಾಗೆ ಅದಾದ್ರ ಎಲಿಜಿಬಿಲಿಟಿ ಏನಿರುತ್ತೆ ಅಂದರೆ, ನಾನು ನಾನು ನಿಮ್ಗೆ ಹೇಳಿದೆ ಲಾಸ್ಟ್ ನಾಸ್ನಲ್ಲಿ almost Bheema was so excited ಅಂತ. Because of the Bheeman age ಕೂಡ ಮ್ಯಾಟ್ರ್ ಆಗುತ್ತೆ. ನೀವು ಎಲ್ಲೋ ಒಂದು ಕಡೆ ಐವತ್ತು ವರ್ಷದ ಆನೆಯನ್ನು ಅಥವಾ ಐವತ್ತೈದು ವರ್ಷದ ಆನೆಯನ್ನು ನಡಿಲಿಕ್ಕೆ ಬಿಟ್ಟಾಗ, ಮತ್ತು ಹೇಗೆ ಇಪ್ಪತ್ತೈದು ವರ್ಷದ ಆನೆಯನ್ನು ನಡಿಲಿಕ್ಕೆ ಬಿಟ್ಟಾಗ ಅದರದ್ದು ಅದರದ್ದು ಈಗ ನಾವು ನಮ್ಮ ತಂದೆನೋ ಅಥವಾ ನಾವು ನಮ್ಮ ತಾಯಿನೋ ನಡಿಬೇಕಾದ್ರೆ ನಾವು ಸ್ವಲ್ಪ ಫಾಸ್ಟಾಗಿರ್ತೀವಿ. ಸೊ ಆ ರೀತಿ ಭೀಮನ age it's like almost youth age ಇರೋದ್ರಿಂದ ಅವ್ನು ತುಂಬ ಈಸಿಯಾಗಿ ತುಂಬ ಆರಾಮಾಗಿ ಕಂಪ್ಲೀಟ್ ಮಾಡಿದ್ದಾನೆ. ಸೊ ಈಗ ಆಲ್ಮೋಸ್ಟು ನಾವು ಆ ಒಂದು ಏನು ಮರಳಿನ ಮೂಟೆಯನ್ನು ಇಳಿಸುವಂಥ ಒಂದು ಜಾಗ ಅಂದರೆ ಇದೇ ಥರ ಅರಮನೆಯಿಂದ ಹೊರಡುವಂಥ ಅಂಬಾರಿ ಆನೆಯಲ್ಲಿ ಅಂಬಾರಿ ಹೊತ್ತು ಪ್ರೊಸೆಷನ್ ನಡೆದ ನಂತರ ಪ್ರೊಸೆಷನ್ ಮುಗಿಸಿ ಅದು ಬನ್ನಿ ಮಂಟಪಕ್ಕೆ ತಲುಪುತ್ತೆ. ಅದಾದಮೇಲೆ ಅಂಬಾರಿಯನ್ನು ಇಳಿಸುವಂಥದ್ದು ಇದು ಕೂಡ ನಿಜವಾಗ್ಲೂ ದೊಡ್ಡ ಪಾತ್ರವನ್ನು ವಹಿಸುತ್ತೆ. ಯಾಕಂತಂದರೆ ಕಟ್ಟೋದು ಎಷ್ಟು ಕಷ್ಟನೋ ಅದನ್ನು ಇಳಿಸೋದು ಕೂಡ ಬಹಳ ಕಷ್ಟ ಆಗುತ್ತೆ. ಯಾಕೆ ಯಾವ ರೀತಿ ಅದನ್ನು ಕಟ್ಟಿರ್ತಾರೆ ಅಷ್ಟೇ ಅದನ್ನು ಈಸಿಯಾಗಿ ತೆಗಿಬೇಕು. ಮತ್ತು ಆನೆಗಳು ಅಷ್ಟು ಸುಸ್ತಾಗಿರುತ್ತೆ. ಅಂದರೆ ಉದಾಹರಣೆಗೆ ಈಗ ಅಭಿಮನ್ಯುವಿಗೆ ಅಂಬಾರಿಯನ್ನು ಕಟ್ತಾರೆ ಅಂದರೆ ಅಭಿಮನ್ಯು ಕೂಡ ನಡೆದಿರ್ತಾನೆ ಅಷ್ಟು ದೂರ, ಅಂಬಾರಿಯನ್ನು ಇಳಿಸುವಂಥದ್ದು ಕೂಡ ಬಹಳ ಮುಖ್ಯವಾಗುತ್ತೆ. ಈಗ ಆ ಸ್ಥಳಕ್ಕೆ ಹೋಗ್ತಾ ಇದ್ದೀವಿ, ಮನೆ ನೋಡೋಣ ಭೀಮಾ ಇದಕ್ಕೆ ಯಾವ ರೀತಿ ಸ್ಪಂದಿಸ್ತಾನೆ ಅಂತ.
ಓಕೆ, ಈಗ ನೋಡ್ತಾ ಇದ್ದೀವಿ ಬನ್ನಿ ಮಂಟಪದಲ್ಲಿ ತಲುಪಾಗಿದೆ. ಹಾಗೆ ಈ ಒಂದು ಪ್ರಸ್ತುತ ಜಾಗವನ್ನು ಸ್ಪೆಷಲಿ ಆನೆಗಳು ಈ ಏನು ಮರಳು ಮೂಟೆಯನ್ನು ಅಥವಾ ಮರದ ಹವಡವನ್ನು ಅಥವಾ ಒಂದು ಚಿನ್ನದ ಅಂಬಾರಿಯನ್ನು ಹೊರುವಂಥ ದಿನ ಏನಿರುತ್ತೆ ಆ ದಿನದಲ್ಲೂ ಕೂಡ ಇದೇ ಒಂದು ರೀತಿ ಈ ಜಾಗಕ್ಕೆ ಕರ್ಕೊಂಡು ಬಂದು ನಿಲ್ಲಿಸುವಂಥದ್ದು. ಸೊ ಅರಮನೆ ಹತ್ರನೂ ಕೂಡ ನಾವು ರಾಜರ ಮನೆ ಹತ್ರ ಇದೇ ಥರ ಒಂದು ಏನು ಕಂಬಗಳನ್ನು ನೋಡ್ತೀವಿ. ಅಲ್ಲಿ ಆನೆಗಳನ್ನು ನಿಲ್ಲಿಸಿ ಅದರ ಭಾರವನ್ನು ತೂಕವನ್ನು ಇಳಿಸುವಂಥದ್ದು. ಅದೇ ಥರ ಇವತ್ತು ಭೀಮಾ ಕೂಡ ಸಕ್ಸಸ್ಫುಲ್ ಆಗಿ ಬಂದಿದ್ದಾನೆ. It is really nice to see Bheema ಈ ಒಂದು ತಾಲೀಮನ್ನು ಇಷ್ಟು ಅದ್ಧೂರಿಯಾಗಿ ಮತ್ತು ತುಂಬ ಸರಾಗವಾಗಿ ಮುಗಿಸಿದ್ದಾನೆ. ಸೊ ಅರಣ್ಯ ಇಲಾಖೆಯಿಂದ ಡಿ ಸಿ ಎಫ್ ಆದಂಥ ಪ್ರಭುಗೌಡ ಸರ್ ಇದ್ದಾರೆ, ಹಾಗೆ ಡಾಕ್ಟರ್ ಹರ್ಷ ಸರ್ ಇದ್ದಾರೆ, ಹಾಗೂ R F O Nadeem sir ಇದ್ದಾರೆ. ಜೊತೆಯಲ್ಲಿ ಭೀಮನ ಮಾವತ ಮತ್ತು ಕಾವಡಿಗಳು ಅಂದರೆ ನಮ್ಮ ಗುಂಡಣ್ಣ ಹಾಗೂ ನಂಜುಂಡಣ್ಣ ಅವರು ಕೂಡ ಇದ್ದಾರೆ. ಹಾಗೆ ಇದರ ಜೊತೆಯಲ್ಲಿ ಈಗ ಮರಳು ಮೂಟೆಯನ್ನು ಹೊತ್ತು ಬಂದಂಥ ಭೀಮನಿಗೆ ಈ ಒಂದು ಜಾಗಕ್ಕೆ ಸಾಮಾನ್ಯವಾಗಿ ಎಲ್ಲ ಆನೆಗಳು ಬರ್ತಾ ಇದೆ ಅಂದರೆ ಆನೆಗಳಿಗೆ ಒಂದು ಮನದಟ್ಟಾಗ್ಬಿಟ್ಟಿರುತ್ತೆ, ಇದು ಒಂದು ರಿಲ್ಯಾಕ್ಸಿಂಗ್ ಪಾಯಿಂಟ್. ಓಕೆ, ನಾವಿಷ್ಟು ದೂರ ನಡೆದಿದ್ದೀವಿ, ಈಗ ಇನ್ನು ನಾವು ರಿಲ್ಯಾಕ್ಸ್ ಮಾಡಬೇಕು ಅನ್ನುವಂಥ ಒಂದು ಮನಸ್ಥಿತಿಯಲ್ಲಿ ಬಂದಿರ್ತವೆ. ಸೊ ಹಾಗಾಗಿ ಆನೆಗಳು ಹೋಗ್ತಾ ಇರೋದನ್ನು ನಾವು ನೋಡ್ಬೋದು. ಸೊ ಇದರ ಜೊತೆಯಲ್ಲಿ ಇವತ್ತಿನ ನಮ್ಮ ಈ ಒಂದು ವಿಡಿಯೋನಲ್ಲಿ ನಾವು ಭೀಮಾ ಮರಳು ಮೂಟೆಯನ್ನು ಹೊತ್ತು ಏನೋ ಗಾಂಭೀರ್ಯದಿಂದ ಗಜಗಾಂಭೀರ್ಯದಿಂದ ಹೆಜ್ಜೆಯನ್ನು ನಮ್ಮ ರಾಜಬೀದಿಗಳಲ್ಲಿ ಇಟ್ಟಿದ್ದನ್ನು ನೋಡಿದ್ವಿ. ಸೊ ಈ ಒಂದು ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಸೊ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡಿ M C Vijay Kousalya YouTube channel.